ಆತ್ಮೀಯ ಮಕ್ಕಳೇ, ANB Edu YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಗಣಿತ ಭಾಗ 1ರ ಅಧ್ಯಾಯ 1 ಸಂಖ್ಯೆಗಳೊಂದಿಗೆ ಆಟದಲ್ಲಿನ ಭಾಜ್ಯತೆಯ ನಿಯಮಗಳನ್ನು ಅಭ್ಯಾಸ ಮಾಡಿದ್ವಿ. ಅದರಲ್ಲಿ 10ರಿಂದ ಭಾಜ್ಯತೆ, 5ರಿಂದ ಭಾಜ್ಯತೆ, 2ರಿಂದ ಭಾಜ್ಯತೆ ಹಾಗೂ 9 ಮತ್ತು 10ರಿಂದ ಭಾಜ್ಯತೆಯ ನಿಯಮಗಳನ್ನು ಅಭ್ಯಾಸ ಮಾಡಿದ್ದೀವಿ. ಈ ವಿಡಿಯೋದಲ್ಲಿ 4ರಿಂದ ಭಾಜ್ಯತೆಯ ನಿಯಮಗಳನ್ನು ಅಭ್ಯಾಸ ಮಾಡೋಣ. ಉದಾಹರಣೆಗೆ ಇಲ್ಲಿ ಕೆಲವು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಆ ಸಂಖ್ಯೆಗಳು 3 ಅಥವಾ ಅದಕ್ಕಿಂತ ಹೆಚ್ಚು ಅಂಕಿಗಳುಳ್ಳ ಸಂಖ್ಯೆ ಆಗಿರಬಹುದು. ಅಂತಹ ಸಂಖ್ಯೆಗಳನ್ನು ಕೆಲವು ತಗೊಂಡಿದ್ದೀನಿ, 4 ಅಂಕಿಯ ಸಂಖ್ಯೆಗಳನ್ನು. 1936, 3516, 4612. ಇಲ್ಲಿ ಕೊನೆಯ 2 ಅಂಕಿಗಳಿಂದಾದ ಸಂಖ್ಯೆಯನ್ನು ತಗೊಳ್ಬೇಕು. ಇಲ್ಲಿ 36 ಆಗುತ್ತೆ ಆ ಸಂಖ್ಯೆ. ಬಿಡಿ ಸ್ಥಾನ ಮತ್ತು ಹತ್ತರ ಸ್ಥಾನದ ಅಂಕಿಗಳನ್ನು ತಗೊಂಡಾಗ 36 ಸಂಖ್ಯೆ ಆಗುತ್ತೆ. ಈ ಸಂಖ್ಯೆ 4ರಿಂದ ಭಾಗ ಆದಾಗ, ನಿಶೇಷವಾಗಿ ಭಾಗಿಸಿದಾಗ ಈ ಒಂದು ಸಂಖ್ಯೆ ಅಂದರೆ ಈ ಪೂರ್ಣ ಸಂಖ್ಯೆ 4ರಿಂದ ಭಾಗವಾಗುತ್ತೆ ಅಂತ ಹೇಳಬಹುದು. ಅದೇ ರೀತಿ ಸಹ ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆ ಇದು ಕೊನೆಯಲ್ಲಿ ಬಿಡಿ ಮತ್ತು ಹತ್ತರ ಸ್ಥಾನದ ಅಂಕಿಗಳು 16 ಆಗಿದೆ. ಆ ಸಂಖ್ಯೆ 4ರಿಂದ ನಿಶೇಷವಾಗಿ ಭಾಗವಾಗುತ್ತೆ. ಅದಕ್ಕೆ ಈ ಒಂದು 3516 ಈ ಸಂಖ್ಯೆಯು ಸಹ 4ರಿಂದ ಪೂರ್ಣವಾಗಿ ಭಾಗವಾಗುತ್ತೆ ಅಂತ ಹೇಳಬಹುದು. ಹಾಗಾಗಿ 4ರಿಂದ ಭಾಜ್ಯತೆ ನಿಯಮ ಏನು ಹೇಳುತ್ತೆ ಅಂದರೆ, 3 ಅಥವಾ ಹೆಚ್ಚು ಅಂಕಿಗಳುಳ್ಳ ಒಂದು ಸಂಖ್ಯೆಯ ಕೊನೆಯ ಎರಡು ಅಂಕಿಗಳಿಂದಾದ ಸಂಖ್ಯೆಯು 4ರಿಂದ ಭಾಗವಾದರೆ ಆ ಸಂಖ್ಯೆಯು 4ರಿಂದ ಭಾಗಿಸಲ್ಪಡುತ್ತದೆ. ಇದನ್ನೇ ನಾವು 4ರಿಂದ ಭಾಜ್ಯತೆ ನಿಯಮ ಅಂತ ಹೇಳ್ತೀವಿ. ಇನ್ನು 6ರಿಂದ ಭಾಜ್ಯತೆಯ ನಿಯಮವನ್ನು ತಿಳಿಯೋಣ. ಇಲ್ಲಿ ಕೆಲವು ಉದಾಹರಣೆಗಳನ್ನು ತಗೊಂಡಿದ್ದೀವಿ, 18 ಮತ್ತು 27. ಈ 18 ಅನ್ನೋ ಸಂಖ್ಯೆ, ಈ ಒಂದು ಸಂಖ್ಯೆ 2ರಿಂದನೂ ಭಾಗವಾಗಬೇಕು, ಹಾಗೆ 3ರಿಂದನೂ ಭಾಗವಾಗಬೇಕು. ಇಲ್ಲಿ ನೋಡ್ರಿ, 2ರಿಂದ ಭಾಗ ಆಗಬೇಕು ಅಂದರೆ ನಾವು ಏನು ಮಾಡ್ತೀವಿ, ಯಾವ ರೀತಿ ಭಾಜ್ಯತೆಯ ನಿಯಮವನ್ನು ಗುರುಸ್ತೀವಿ ಅಂದರೆ, ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಈ ಅಂಕಿಗಳನ್ನು ಹೊಂದಿದ್ರೆ ಅದು 2ರಿಂದ ನಿಶೇಷವಾಗಿ ಭಾಗವಾಗುತ್ತೆ. ಓಕೆ, 2ರಿಂದ ಈ 18 ನಿಶೇಷವಾಗಿ ಭಾಗ ಆಗುತ್ತೆ. ಹಾಗೆ 3 ಸಹ ಈ 1 ಮತ್ತು 8ನ್ನು ಕೂಡಿದಾಗ 1 ಮತ್ತು 8 ಕೂಡಿದಾಗ 9 ಆಗುತ್ತೆ. ಆ 9 ಸಹ 3ರ ಗುಣಕ ಆಗಿರೋದ್ರಿಂದ ಈ ಒಂದು 18 ಸಹ 3ರಿಂದ ಭಾಗ ಆಗುತ್ತೆ. ಹಾಗಾಗಿ 2 ಮತ್ತು 3ರಿಂದ ಈ 18 ಭಾಗ ಆದರೆ ಆ ಸಂಖ್ಯೆ 6ರಿಂದನೂ ಸಹ ಭಾಗ ಆಗುತ್ತೆ ಅಂತ. ಆದರೆ 27, ಈ 7 ಅನ್ನೋದು 2ರಿಂದ ಭಾಗ ಆಗೋದಿಲ್ಲ, ಹಾಗೆ 3ರಿಂದ ಆಗುತ್ತೆ. ಹಾಗಾಗಿ 27 ಅನ್ನೋದು 7 ಈ ಸಂಖ್ಯೆಯನ್ನು ಹೊಂದಿರೋದ್ರಿಂದ ಇದು 2ರಿಂದ ಭಾಗ ಆಗೋದಿಲ್ಲ. ಹಾಗೆ 3ರಿಂದ ಇದು ಭಾಗ ಆಗುತ್ತೆ. 9 3 27. ಆದರೂ ಸಹ 6ರಿಂದ 27 ಭಾಗ ಆಗಲ್ಲ. ಅಂದರೆ 2 ಮತ್ತು 3 ಎರಡೂ ಸಂಖ್ಯೆಗಳಿಂದ ಈ ಕೊಟ್ಟಿರುವಂತಹ ಸಂಖ್ಯೆ ಭಾಗ ಆದರೆ ಮಾತ್ರ 6ರಿಂದ ಭಾಗ ಆಗುತ್ತೆ. ಹಾಗಾಗಿ 6ರಿಂದ ಭಾಜ್ಯತೆ ನಿಯಮ ಏನು ಹೇಳುತ್ತೆ ಅಂದರೆ, ಒಂದು ಸಂಖ್ಯೆಯು 2 ಮತ್ತು 3 ಈ ಎರಡರಿಂದಲೂ ಸಹ ನಿಶೇಷವಾಗಿ ಭಾಗ ಆದರೆ ಅದು 6ರಿಂದ ಭಾಗವಾಗುತ್ತೆ ಅಂತ ಹೇಳುತ್ತೆ. ಇದು 6ರಿಂದ ಭಾಜ್ಯತೆ ಅಂತ ಹೇಳಬಹುದು. ಇನ್ನು 8ರಿಂದ ಭಾಜ್ಯತೆಯ ನಿಯಮ ಅಥವಾ ಭಾಗವಾಗುವಿಕೆ ಹೇಗೆ ಅಂದರೆ, ಕೊಟ್ಟಿರುವಂತಹ ಕೆಲವು ಉದಾಹರಣೆಗಳನ್ನು ಗಮನಿಸೋಣ. ಅದು 4 ಅಥವಾ 4ಕ್ಕಿಂತ ಹೆಚ್ಚು ಅಂಕಿಗಳನ್ನು ಹೊಂದಿರುವಂತಹ ಸಂಖ್ಯೆಗಳಲ್ಲಿ ಕೊನೆಯ 3 ಸ್ಥಾನಗಳನ್ನು ತಗೋಬೇಕು. ಬಿಡಿ, 10, 100 ಎಲ್ಲ ಸಂಖ್ಯೆಗಳಲ್ಲೂ ಸಹ ಕೊನೆಯ 3 ಸ್ಥಾನ ಬಿಡಿ, 10, 100 ಸಂಖ್ಯೆಗಳನ್ನು ತಗೋಬೇಕು. ಅದು 8ರಿಂದ ಭಾಗಿಸ್ಬೇಕು. ಇದು 8ರಿಂದ ಭಾಗ ಆಗುತ್ತೆ. 8 2 16, ಇಲ್ಲಿ ಕಳೆದಾಗ 5, ಇಲ್ಲಿ 0 ಇರುತ್ತೆ. ಇನ್ನು 6ನ್ನು ದಶಕ ತಗೊಳ್ತೀವಿ. ಮತ್ತು 56 ಆಗುತ್ತೆ. 8 7 56. ಈಗ ಇದನ್ನು ಕಳೆದಾಗ 0 ಬರುತ್ತೆ. ಇಲ್ಲಿ 8ರಿಂದ 216 ಅನ್ನೋದು ನಿಶೇಷವಾಗಿ ಭಾಗ ಆಗೋದ್ರಿಂದ ಕೊಟ್ಟಿರುವಂತಹ ಸಂಖ್ಯೆ 9216 ಈ ಸಂಖ್ಯೆ 8ರಿಂದ ನಿಶೇಷವಾಗಿ ಭಾಗ ಆಗುತ್ತೆ. ಈ ಎಲ್ಲ ಸಂಖ್ಯೆಗಳು ಸಹ ಅದೇ ರೀತಿ ನಾವು ಪರೀಕ್ಷೆ ಮಾಡಬೇಕಾಗುತ್ತೆ. ಇಲ್ಲಿ ಈ ಒಂದು 8ರಿಂದ ಭಾಜ್ಯತೆಯ ನಿಯಮ ಏನು ಹೇಳುತ್ತಪ್ಪ ಅಂದರೆ, 4 ಅಥವಾ ಹೆಚ್ಚು ಅಂಕಿಗಳಿಂದಾದ ಸಂಖ್ಯೆಗಳ ಕೊನೆಯ 3 ಅಂಕಿಗಳಿಂದ ಉಂಟಾಗುವ ಸಂಖ್ಯೆಯು 8ರಿಂದ ಭಾಗವಾದರೆ ಆ ಸಂಖ್ಯೆಯು 8ರಿಂದ ಭಾಗಿಸಲ್ಪಡುತ್ತದೆ ಎಂದು ಹೇಳುತ್ತೇವೆ. 11ರಿಂದ ಭಾಜ್ಯತೆ ಈ ಒಂದು ನಿಯಮ ಏನು ಹೇಳುತ್ತೆ ಅಂದರೆ, ಉದಾಹರಣೆ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ 308. ಕೊಟ್ಟಿರುವ ಸಂಖ್ಯೆಗಳಲ್ಲಿ ಬೆಸಸ್ಥಾನ ಮತ್ತು ಸರಿಸ್ಥಾನ, ಸಮಸ್ಥಾನ ಅಂತ ಹೇಳಬಹುದು. ಇಲ್ಲಿ ಬೆಸಸ್ಥಾನ ಅಂದರೆ ಇಲ್ಲಿ 1, ಇದು 2 ಆದಮೇಲೆ ಇಲ್ಲಿ 3 ಆಗುತ್ತೆ. ಅಂದರೆ ಇದು ಬೆಸಸ್ಥಾನ 1 2 ಟಿಕ್ ಮಾಡಿರುವಂಥದ್ದು ಬೆಸಸ್ಥಾನಗಳನ್ನು ಬರ್ಕೊಂಡಿದ್ದೀನಿ. ಸಮಸ್ಥಾನದಲ್ಲಿ ಬರೀ 0 ಇದೆ, ಅದನ್ನು ಬರ್ಕೊಂಡಿದ್ದೀನಿ. ಇವೆರಡನ್ನ ಕೂಡಿದಾಗ 3ಕ್ಕೆ 8 ಕೂಡಿದ್ರೆ 11 ಆಗುತ್ತೆ. ಇದು 0 ಇದೆ, ಹಾಗೆ ಬರ್ಕೊಂಡಾಗ ಇದನ್ನು ಕಳಿಬೇಕು ಅಥವಾ ವ್ಯತ್ಯಾಸ ಅಂದರೆ ಕಳೆಯೋದು. ಕಳೆದಾಗ 11 ಬರುತ್ತೆ. ಈ 11 11ರಿಂದ ಭಾಗವಾಗುತ್ತೆ.
ಕೊಟ್ಟಿರುವಂತಹ ಸಂಖ್ಯೆ 61,809ರಲ್ಲೂ ಸಹ ನಾವು ಟಿಕ್ ಹಾಕಿರೋದೆಲ್ಲ ಸಹ ಬೆಸ ಸ್ಥಾನದಲ್ಲಿರುವಂತಹ ಸಂಖ್ಯೆಗಳು. ನಂತರ ಕೆಳಗಡೆ ಡ್ಯಾಶ್ ಹಾಕಿದ್ದೀನಲ್ವ, ಈ ಒಂದು ಅಂಕಿಗಳು ಸಮಸ್ಥಾನದಲ್ಲಿರುವಂತಹ ಅಂಕಿಗಳು, ಅವುಗಳನ್ನು ಸಹ ನಾವು ಕೂಡಬೇಕು. ಸಮಸ್ಥಾನದಲ್ಲಿರುವಂತಹ ಸಂಖ್ಯೆಗಳನ್ನು ಕೂಡಿದ್ದೀನಿ ಒಂದು. ಇಲ್ಲಿ ಬೆಸ ಸ್ಥಾನದಲ್ಲಿರುವಂತಹ ಅಂಕಿಗಳನ್ನು ಸಹ ಇಲ್ಲಿ ಕೂಡಿದಾಗ 23 ಆಗುತ್ತೆ. ಈ 23ರಿಂದ 1 ಕಳೆದ್ರೆ 22 ಬರುತ್ತೆ. ಇದು ಸಹ 22 11ರಿಂದ ಭಾಗವಾಗುತ್ತೆ. ಹಾಗಾಗಿ ಈ ಒಂದು ಸಂಖ್ಯೆ, ಈ ಸಂಖ್ಯೆ 11ರಿಂದ ಭಾಗ ಆಗುತ್ತೆ ಅಂತ ಹೇಳಬಹುದು. ಈ ಒಂದು 11ರಿಂದ ಭಾಜ್ಯತೆ ನಿಯಮ ಏನು ಹೇಳುತ್ತೆ ಅಂದರೆ, ಒಂದು ಸಂಖ್ಯೆಯ ಬಲಬದಿಯಿಂದ ಬೆಸ ಸ್ಥಾನಗಳಲ್ಲಿರುವಂತಹ ಅಂಕಿಗಳ ಮೊತ್ತ ಮತ್ತು ಸಮಸ್ಥಾನಗಳಲ್ಲಿರುವಂತಹ ಅಂಕಿಗಳ ನಡುವಿನ ವ್ಯತ್ಯಾಸ ಕಂಡುಹಿಡಿದು ಆ ವ್ಯತ್ಯಾಸ 0 ಅಥವಾ 11ರಿಂದ ಭಾಗವಾಗುವ ಸಂಖ್ಯೆ ಆಗಿದ್ದರೆ ಆ ಸಂಖ್ಯೆಯು 11ರಿಂದ ಭಾಗವಾಗುತ್ತೆ ಅಂತ ಹೇಳುತ್ತೆ. ಇದನ್ನೇ ನಾವು 11ರಿಂದ ಭಾಜ್ಯತೆಯ ನಿಯಮ ಅಂತ ಹೇಳ್ತೀವಿ. ಇದಿಷ್ಟು ಭಾಜ್ಯತೆಯ ನಿಯಮಗಳು ಮಕ್ಕಳೇ. ಇದು ಎಲ್ಲ ತರಗತಿಗಳಿಗೂ ಬೇಕಾಗುತ್ತೆ, ಮುಂದಿನ ಎಲ್ಲ ತರಗತಿಗಳಿಗೂ ಸಹ. ಹಾಗಾಗಿ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.